ವೀಣಾ.
ಎಸ್, ಇದರ ಜೊತೆಗೆ ಚೇತನ್, ನಾವು ಗಮನಿಸಿದ್ವಿ ಕುಟುಂಬಸ್ಥರು ಕೂಡ ಭೇಟಿಯಾಗೋದಿಕ್ಕೆ ಬಹಳಷ್ಟು ರಿಸ್ಟ್ರಿಕ್ಷನ್ ಇತ್ತು. ಸೊ ದರ್ಶನ್ ಇಷ್ಟು ದಿನ ಏನೋ ಎರಡನೇ ಬಾರಿ ಜೈಲ್ಗೆ ಹೋದ ನಂತರ ಆ ಕುಟುಂಬಸ್ಥರು ಭೇಟಿಯಾಗಿದ್ದು ಬಹುಶಃ ಎರಡೇ ಬಾರಿ ಅಂತ ಅನ್ಸುತ್ತೆ. ಸೊ ಆ ಬಗ್ಗೆ ಏನಾದರೂ ಕೋರ್ಟ್ನಿಂದ ಆದೇಶ ಬಂದಿದೆಯಾ?
ಅಂದ್ರೆ ಈ ಹಿಂದೆ ವಿಜಯಲಕ್ಷ್ಮಿ ಅವರು ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಬಂದು ದರ್ಶನನ ವಿಸಿಟ್ ಮಾಡ್ತಿದ್ರು. ಅಂದ್ರೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ನಲ್ಲಿ ಬೇಲ್ ಸಿಗುವ ತನಕವೂ ಕೂಡ ಬೇರೆ ಬೇರೆ ಸ್ಟಾರ್ ನಟರು, ಅವರ ಅತ್ಯಾಪ್ತರು ಎಲ್ಲರೂ ಕೂಡ ಪ್ರಭಾವಿಗಳು ಬಂದು ಒಂದು ದರ್ಶನನ್ನ ಜೈಲಿನಲ್ಲಿ ಭೇಟಿ ಮಾಡಿ ಹೋಗ್ತಿದ್ರು. ಹಾಗೆಲ್ಲ ಸ್ವಲ್ಪ ಬೇಗ ಅವರನ್ನ ಬಿಟ್ಟು ಒಂದು VVIP treatment ಅನ್ನ ಜೈಲಿನ ಸಿಬ್ಬಂದಿ ಕೊಡ್ತಿದ್ದಂಥದ್ದು ನಮ್ಮ ಕ್ಯಾಮ್ರಾ ಕಣ್ಗಳಿಗಂತೂ ಕಾಣಿಸ್ತಿತ್ತು.
ಕರೆಕ್ಟ್.
ಯಾಕಂದ್ರೆ ಯಾವುದೇ ವಿಚಾರಣಾಧೀನ ಕೈದಿಗಳಾಗಿರ್ಬೋದು, ಸಜಾಬಂದಿ ಕೈದಿಗಳಾಗಿರ್ಬೋದು, ಅವರ ರಿಲೇಷನ್ಸ್ ಬಂದು ವಿಸಿಟ್ ಮಾಡಿ ಹೋಗೋದಕ್ಕೆ ಮಿನಿಮಮ್ ಎಲ್ಲ ಚೆಕ್ಕಿಂಗು ಎಲ್ಲವನ್ನೂ ಸೇರಿ ಒಂದು 2 ಗಂಟೆ ಮೇಲೆ ಆಗ್ತಿತ್ತು. ಆದ್ರೆ ದರ್ಶನನ ನೋಡಕ್ ಬಂದವರು ಮಾತ್ರ ಅರ್ಧ ಗಂಟೆ 1 ಗಂಟೆಯಲ್ಲಿ ಅವ್ರನ್ನ ಮಾತಾಡಿಸಿ ವಾಪಸ್ ಬರ್ತಿದ್ರು. ಹೀಗಾಗಿ ಇಲ್ಲಿ VVIP treatment ಇದೆ ಅನ್ನೋದು ಗೊತ್ತಾಗ್ತಿತ್ತು. ಆದ್ರೆ ಈ ಬಾರಿ ಅಂದ್ರೆ ಮತ್ತೆ ಒಂದು ಜೈಲಿಗೆ ಯಾವಾಗ ಪರಪ್ಪನ ಅಗ್ರಹಾರ ಜೈಲಿಗೆ ಆಗಸ್ಟ್ 14ನೇ ತಾರೀಕು ನಟ ದರ್ಶನ್ ಹೋಗ್ತಾರೆ, ಅವತ್ತಿಂದನೂ ಕೂಡ ಯಾವುದೇ ರೀತಿಯಾದಂಥ ಅವರ ವಿಸಿಟರ್ಸ್ಗೂ ಕೂಡ VVIP treatment ಇಲ್ಲ. ಸ್ವತಃ ವೈಫ್ ವಿಜಯಲಕ್ಷ್ಮಿ ಕೂಡ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ವೆಯ್ಟ್ ಮಾಡಿ ಒಂದಷ್ಟು ಏನಲ್ಲಿ ಒಂದು ಪ್ರೊಸೀಜರ್ ಏನಿದೆ ಆ ಒಂದು ಪ್ರೊಸೀಜರ್ಗಳನ್ನ ಫಾಲೋ ಮಾಡಿ 2 ಅವರ್ 3 ಅವರ್ ಕೂಡ ಒಂದು ಸರತಿ ಸಾಲಿನಲ್ಲಿ ನಿಂತು ನಿಯಮಗಳ ಅನ್ವಯವಾಗಿ ದರ್ಶನನ್ನ ಭೇಟಿ ಮಾಡ್ತಿದ್ರು. ಹೀಗಾಗಿ ದರ್ಶನನ್ನ ವಿಸಿಟ್ ಮಾಡೋದಕ್ಕೆ ಬರೋವಂತಹ VVIPಗಳಿಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಇದಿಲ್ಲ. ಕೇವಲ ಸಾರ್ವಜನಿಕರು ಯಾವ ರೀತಿ ಬಂದು ವಿಸಿಟ್ ಅವರವರ ಕೈದಿಗಳನ್ನ ವಿಸಿಟ್ ಮಾಡ್ಕೊಂಡು ಹೋಗ್ತಾರೋ ಅದೇ ರೀತಿ ಇಲ್ಲಿ ಕೂಡ ದರ್ಶನ್ ಫ್ಯಾಮಿಲಿಯವರು ಕೂಡ ಬಂದು ನಿಯಮಗಳ ಅನ್ವಯ ಸ್ಟೇಷನ್ಗೆ ಹೋಗ್ಬೇಕು, ಒಂದು ಪ್ರೊಸೀಜರ್ ಮುಗಿಸ್ಬೇಕು, ಆನಂತರ ಭೇಟಿ ಮಾಡಬೇಕು. ಈ ರೀತಿಯಾದಂತಹ ಒಂದು ನಿಯಮ ಇದೀಗ ಆಗಿರುವಂತದ್ದು ವೀಣಾ.
ಚೇತನ್, ಈಗ ವಿಷ ಕೊಡಿ ಅಂತ ಹೇಳಿದಂತಹ ದರ್ಶನ್ಗೆ ಬಿಗ್ ರಿಲೀಫ್ ಅನ್ನೇ ಕೊಟ್ಟಿದೆ ಕೋರ್ಟ್. ಸೊ ಇಂತಹ ಸಂದರ್ಭದಲ್ಲಿ ಇದಕ್ಕೆ ಆಬ್ಜೆಕ್ಟ್ ಮಾಡುವಂತಹ ಸಾಧ್ಯತೆನೂ ಇದೆಯಾ?
ಇದು ಆಬ್ಜೆಕ್ಟ್ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಈ ಹಿಂದೆಂದನೂ ಕೂಡ ಈ ಎರಡು ಆರ್ಡರ್ಗಳೇನಿದೆ ವಿಚಾರಣೆ ಆಗ್ತಿತ್ತು, ವಾದ ಆಗ್ತಿತ್ತು, ಎರಡು ಕಡೆ ಲಾಯರ್ಸ್ ವಕೀಲರೇನಿದ್ದಾರೆ ವಾದ ಪ್ರತಿವಾದ ಎಲ್ಲವನ್ನೂ ಕೂಡ ಆಗಿತ್ತು. ಇವತ್ತು ಅದು ಆರ್ಡರ್ ರಿಸರ್ವ್ ಆಗಿತ್ತು. ಅಂದ್ರೆ ಏನು ದರ್ಶನ್ ಕೇಸನ್ನ ಹ್ಯಾಂಡಲ್ ಮಾಡ್ತಾ ಇದ್ದಂತೂ 57 CCH, ಆದ್ರೆ ಅವ್ರು ರಜೆ ಇರೋ ಕಾರಣದಿಂದ ಒಂದು 64 CCHಗೆ ಅದು ಅರ್ಜಿ ಬರುತ್ತೆ. ಇದು ಆರ್ಡರ್ ರಿಸರ್ವ್ ಆಗಿತ್ತು, ಕೇವಲ ಆದೇಶ ಮಾತ್ರ ಪ್ರಕಟಣೆ ಮಾಡಬೇಕಿತ್ತು. ಆ ಒಂದು ಆರ್ಡರ್ ಅನ್ನ ಇದೀಗ ಮಾಡಿರುವಂತದ್ದು. ಒಂದು ವೇಳೆ CCH order ಏನಾದ್ರೂ ನಮಗೆ ಸಮಂಜಸ ಅಲ್ಲ ಅಂತ ಅಂದ್ಬಿಟ್ಟು ಏನಾದ್ರು ಪೊಲೀಸ್ ಇಲಾಖೆಗೆ ಅನ್ಸಿದ್ರೆ ಅಥವಾ ಜೈಲಿನ ಸಿಬ್ಬಂದಿ ಇಲಾಖೆಗೆ ಏನಾದ್ರು ಅನ್ಸಿದ್ರೆ ಅವರು ಮುಂದಿನ ದಿನಗಳಲ್ಲಿ ಅಪ್ಪರ್ ಕೋರ್ಟ್ ಆದಂತಹ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಹಾಕೊಳ್ಬೇಕಾಗತ್ತೆ. ಆದ್ರೆ ಇದು ಫೈನಲ್ ಆರ್ಡರ್ ಆಗಿರೋ CCH ಕಡೆಯಿಂದ ಫೈನಲ್ ಆರ್ಡರ್ ಆಗಿರೋದ್ರಿಂದ ಮತ್ತೆ ಯಾವುದೇ ರೀತಿಯಾದಂತಹ ವಾದ ಆಗ್ಲಿ ಪ್ರತಿವಾದವಾಗ್ಲಿ ಆಗೋಲ್ಲ. ಇದು ಆದೇಶ ಮಾತ್ರವಾಗಿರುವಂತದ್ದು Veena.
Yes, thank you Chetan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.